ಹೃದಯ ಕಮಲ ತಂದಿರುವೆ ಅರ್ಪಿಸುವೆನು ನಾ. ಹೃದಯ ಕಮಲ ತಂದಿರುವೆ ಅರ್ಪಿಸುವೆನು ನಾ. ಬಡವನಾನು ಒಡೆಯ ನೀನು ಕಾಪಾಡಯ್ಯ. ಬಡವನಾನು
ಒಡೆಯ ನೀನು ಕಾಪಾಡಯ್ಯ,
ಭಕ್ತಿ
ಭಕ್ತಿ ಭಾವದಿಂದ ದೇವ ನಿನ್ನ ಭಜಿಸುವೆ.
ಮುಕ್ತಿ ಪಥದ ಜ್ಞಾನ ನೀಡಿ ದಾರಿ ತೋರಿಸು.
ಪವಿತ್ರ ಆತ್ಮರೇ, ನಿಮ್ಮಲ್ಲಿ ಭರವಸೆ ಇಡುವವರನ್ನು ಸದಾ ಸಂರಕ್ಷಿಸುತ್ತೀರಿ. ನಿಮ್ಮ ಹೊರತು ಯಾವುದಕ್ಕೂ ಬುನಾದಿ ಇಲ್ಲ, ಯಾವುದೂ ಪವಿತ್ರವಲ್ಲ. ನಿಮ್ಮ ದಯೆಯನ್ನು ನಮ್ಮ ಮೇಲೆ ಹೇರಳವಾಗಿ ಸುರಿಸಿರಿ. ನಿಮ್ಮನ್ನೇ ನಮ್ಮ ಒಡೆಯರನ್ನಾಗಿಯೂ ಮಾರ್ಗದರ್ಶಕರನ್ನಾಗಿ ಪಡೆದ ನಾವು ತಾತ್ಕಾಲಿಕವಾದ ಒಳ್ಳೆಯ ವಸ್ತುಗಳನ್ನು ಎಚ್ಚರಿಕೆಯಿಂದ ಉಪಯೋಗಿಸುತ್ತಾ ಶಾಶ್ವತವಾದಗಳಿಗೆ ಬಾಧ ಇಹದಲ್ಲೇ ಬದ್ಧರಾಗಿರುವಂತೆ ಅನುಗ್ರಹಿಸಿರಿ.
ಕೋರಿಕೆಗಳು ನಿಮ್ಮ ಉತ್ತರ. ಪವಿತ್ರ ಆತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಧರ್ಮಸಭೆಯ ನಾಯಕರಾದ ಜಗದ್ಗುರುಗಳು, ವಿಶ್ವದ ಎಲ್ಲ ಧರ್ಮಾಧ್ಯಕ್ಷರುಗಳು, ಗುರುಗಳು, ಧಾರ್ಮಿಕ ಸಹೋದರ ಸಹೋದರಿಯರು ಪವಿತ್ರಾತ್ಮರ ಆಶಯದಂತೆ ಕ್ಷಮೆ ಹಾಗೂ ಪ್ರೀತಿಯ ಸಾಧನಗಳಾಗಿ ಧರ್ಮಸಭೆಯನ್ನು ಐಕ್ಯತೆಯಲ್ಲಿ ಮುನ್ನಡೆಸಲೆಂದು
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ನಮ್ಮ ನಿತ್ಯದ ಅನ್ನವನ್ನು ಪಾಲಿಸುವಂತೆ ಪ್ರಾರ್ಥಿಸುವ ನಾವು ನಮಗೆ ಪವಿತ್ರಾತ್ಮರಿಂದ ಲಭಿಸಿರುವ ನಿತ್ಯದ ಆಹಾರವನ್ನು ಇಲ್ಲದವರೊಂದಿಗೆ ಹಂಚಿಕೊಂಡು ಸಹಬಾಳ್ವೆ ನಡೆಸುವಂತಾಗಲೆಂದು
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಒಂದಾಗಿ ಪ್ರಾರ್ಥಿಸುವ ಕುಟುಂಬ ಐಕ್ಯವಾಗಿರುತ್ತದೆ ಎಂಬ ಸತ್ಯವು ನಮ್ಮನ್ನು ಪವಿತ್ರಾತ್ಮರು ಪ್ರೇರೇಪಿಸುತ್ತಾ ಕುಟುಂಬದ ಐಕ್ಯತೆಗಾಗಿ ಮತ್ತು ಮಕ್ಕಳಲ್ಲಿ ಕ್ರೈಸ್ತ ಮೌಲ್ಯಗಳನ್ನು ಕಟ್ಟಿಕೊಡುವ ಭಾಗವಾಗಿ ದಿನಕ್ಕೊಮ್ಮೆ ಒಟ್ಟಾಗಿ ಪ್ರತಿಯೊಂದು ಕುಟುಂಬವು ಪ್ರಾರ್ಥಿಸಲೆಂದು
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ನಾವು ಯಾರನ್ನು ದ್ವೇಷಿಸುತ್ತೇವೋ ಅವರನ್ನು ಮನಸ್ಸಿಗೆ ತಂದುಕೊಂಡು ಅವರಿಗಾಗಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸುತ್ತಾ ಅವರ ಮೇಲಿನ ನಮ್ಮ ದ್ವೇಷ, ಪ್ರತೀಕಾರದ ಭಾವವನ್ನು ಕರಗಿಸಿಕೊಳ್ಳಲು ಆ ಪವಿತ್ರಾತ್ಮರು ನೆರವಾಗಲೆಂದು
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪವಿತ್ರಾತ್ಮರೇ, ನೀವು ಕಳಿಸಿದ ಚೈತನ್ಯ ಭರಿತ ಪ್ರಾರ್ಥನೆಯೊಂದಿಗೆ ನಮ್ಮ ಮನಸ್ಸಿನ ಅಸ್ಪಷ್ಟ ಬೇಡಿಕೆಗಳನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ದಯೆಯಿಂದ ಆಲಿಸಿ ಕರುಣಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ದೇವರ ಮುಂದೆ ಯೋಗ್ಯರಾಗಿ ಬದುಕಬೇಕಾದರೆ ಬೇರೆಯವರ ಪ್ರಾರ್ಥನೆಯು ನಮಗೆ ಅವಶ್ಯಕತವಾಗಿದೆ. ಆದರೆ ನಾವು ನಮ್ಮ ಯೋಗ್ಯತೆಗೆ ಅನುಗುಣವಾಗಿರುವಂಥ ವ್ಯಕ್ತಿಗಳೊಡನೆ ಸಂಬಂಧವನ್ನು ಬೆಳೆಸುತ್ತೇವೆಯೇ ಹೊರತು ನಮಗಿಂತ ಕೆಳಗಿರುವಂಥ ನಿರ್ಗತಿಕರನ್ನು ಕಡೆಗಣಿಸಿಬಿಡುತ್ತೇವೆ. ಆದರೆ ಅವರಿಗೆ ನಾವು ಸಹಾಯ ಮಾಡಿದ್ದೇ ಆದಲ್ಲಿ ಅವರು ನಮಗೆ ಮುಯ್ಯಿ ತೀರಿಸುವುದಕ್ಕೆ ಬದಲಾಗಿ ದೇವರಲ್ಲಿ ನಮಗಾಗಿ ಪ್ರಾರ್ಥಿಸುತ್ತಾರೆ. ಹಾಗಾಗಿ ಅವರೊಡನೆ ಅವರಿಗೆ ಸಹಾಯ ಮಾಡುವಾಗ ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂಬುದಾಗಿ. ಆದರೆ ಒಮ್ಮೊಮ್ಮೆ ನಮಗೆ ಮೇಲ್ಪಟ್ಟಂಥ ವ್ಯಕ್ತಿಗಳನ್ನು ನಮ್ಮ ಘನತೆಯನ್ನು ತೋರಿಸಿಕೊಳ್ಳುವುದಕ್ಕಾಗಿ ಅವರಿಗೆ ಔತಣವನ್ನು ನೀಡುತ್ತೇವೆ, ಅವರಿಗೆ ಸಹಾಯ ಮಾಡಲು ಮುಂದೆ ಬರುತ್ತೇವೆ. ಆದರೆ ನಿರ್ಗತಿಕರನ್ನು ನಾವು ಕಡೆಗಣಿಸುತ್ತೇವೆ. ಈ ಎಲ್ಲ ತಪ್ಪುಗಳಿಗೆ ದೇವರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಈ ದಿವ್ಯ ಬಲಿಪೂಜೆಯನ್ನು ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ ಸಹೋದರ ಸಹೋದರಿಯರೇ, ಯೋಚನೆಯಿಂದಲೂ ನುಡಿಯಿಂದಲೂ ನಡತೆಯಿಂದಲೂ ಕರ್ತವ್ಯ ಲೋಪದಿಂದಲೂ ನಾನು ಅನೇಕ ಪಾಪಗಳನ್ನು ಮಾಡಿದ್ದನ್ನು ವೇದಿಸುತ್ತೇನೆ. ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಮಹಾಪಾಪವೇ. ಆದುದರಿಂದ ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರನ್ನು, ಸಕಲ ದೇವದೂತರನ್ನು, ಸಂತರನ್ನು, ಸಹೋದರ ಸಹೋದರಿಯರೇ, ನಿಮ್ಮನ್ನು ನನಗಾಗಿ ನನ್ನ ಪ್ರಭು ದೇವರನ್ನು ಪ್ರಾರ್ಥಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಸರ್ವಶಕ್ತ ದೇವರು ನಮಗೆ ದಯ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲೇ.
ಸ್ವಾಮಿ ದಯೆ ತೋರಿ, ಎಮ್ಮ ಪಾಪಗಳ ಕ್ಷಮಿಸಿ. ಸ್ವಾಮಿ
ದಯೆ ತೋರಿ,
ಎಮ್ಮ ಪಾಪಗಳ ಕ್ಷಮಿಸಿ. ಕ್ರಿಸ್ತರೇ ದಯೆ ತೋರಿ, ಕ್ರಿಸ್ತರೇ ದಯೆ ತೋರಿ. ಸ್ವಾಮಿ ದಯೆ ತೋರಿ, ಎಮ್ಮ ಪಾಪಗಳ ಕ್ಷಮಿಸಿ. ಎಮ್ಮ
ಪಾಪಗಳ ಕ್ಷಮಿಸಿ. ಪ್ರಾರ್ಥಿಸೋಣ. ಸರ್ವಶಕ್ತ ದಯಾಮಯ ದೇವರೇ, ನಿಮ್ಮ ಕೊಡುಗೆಯಿಂದಲೇ ನಿಮ್ಮ ವಿಶ್ವಾಸಿಗಳು ನಿಮಗೆ ಯೋಗ್ಯ ಮತ್ತು ಸ್ತುತ್ಯಾರ್ಹ ಸೇವೆಯನ್ನು ಸಲ್ಲಿಸುತ್ತಾರೆ. ನೀವು ವಾಗ್ದಾನ ಮಾಡುವುದನ್ನು ಪಡೆಯಲು ನಾವು ಎಡವದೆ ಒತ್ತಡದಿಂದ ಧಾವಿಸುವಂತೆ ಅನುಗ್ರಹಿಸಿರಿ. ನಿಮ್ಮೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ದೇವರಾಗಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಮ್ಮ ಪ್ರಭು ನಿಮ್ಮ ಪುತ್ರರು ಆಗಿರುವ ಯೇಸುಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಮೊದಲನೆಯ ವಾಚನ ಸಂತ ಪೌಲನು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಸರ್ವರು ತಮ್ಮ ಕರುಣೆಯನ್ನು ಸವಿಯುವಂತೆ ದೇವರು ಎಲ್ಲರನ್ನೂ ಅವಿಧೇಯತೆ ಎಂಬ ಬಂಧನದಿಂದ ಒಳಪಡಿಸಿದ್ದಾರೆ. ಸಹೋದರರೇ, ದೇವರು ತಾವೇ ನೀಡುವ ವರಗಳನ್ನಾಗಲಿ ಕೊಡುವ ಕರೆಯನ್ನಾಗಲಿ ಹಿಂತೆಗೆದುಕೊಳ್ಳುವವರಲ್ಲ. ಇಸ್ರಾಯೇಲರಲ್ಲದೆ ನೀವು ಹಿಂದೊಮ್ಮೆ ದೇವರಿಗೆ ಅವಿಧೇಯರಾಗಿದ್ದೀರಿ. ಆದರೆ ಈಗ ಇಸ್ರಾಯೇಲರ ಅವಿಧೇಯತೆಯ ನಿಮಿತ್ತ ದೇವರ ದಯೆಯನ್ನು ಹೊಂದಿದ್ದೀರಿ. ಅದೇ ಪ್ರಕಾರ ಅವರು ಈಗ ಅವಿಧೇಯ ಅವಿಧೇಯರಾಗಿದ್ದರೂ ನೀವು ಹೊಂದಿದ ಕರುಣೆಯ ನಿಮಿತ್ತ ಅವರೂ ಕರುಣೆಯನ್ನು ಹೊಂದುವರು. ಏಕೆಂದರೆ ಸರ್ವರೂ ತಮ್ಮ ಕರುಣೆಯನ್ನು ಸವಿಯುವಂತೆ ದೇವರು ಎಲ್ಲರನ್ನೂ ಅವಿಧೇಯತೆ ಎಂಬ ಬಂಧನಕ್ಕೆ ಒಳಪಡಿಸಿದ್ದಾರೆ. ದೇವರ ಸಿರಿ ಸಂಪತ್ತು, ಜ್ಞಾನ ವಿಜ್ಞಾನ ಎಷ್ಟು ಅಗಾಧ! ಪರಿಶೋಧನೆಗೂ ನಿಲುಕದ ಅವರ ನಿರ್ಣಯ ಎಷ್ಟು ಅಗಮ್ಯ! ಅವರ ನಿಯೋಜನೆಗಳು ಗ್ರಹಿಕೆಗೂ ಎಷ್ಟು ಅಸಾಧ್ಯ! ಪ್ರಭುವಿನ ಮನಸ್ಸನ್ನು ಅರಿತವರಾರು? ಅವರಿಗೆ ಉಪದೇಶಿಸುವವರಾರು? ಮೊದಲೇ ಅವರ ಬಳಿ ಕೊಟ್ಟಿಟ್ಟಿರುವವರು ಯಾರು? ಹೀಗೆ ಅವರಿಂದ ಪ್ರತಿಫಲ ಪಡೆದವರಾರು? ಸಮಸ್ತವೂ ಉಂಟಾಗುವುದು ಅವರಿಂದಲೇ, ಮುಂದುವರಿಯುವುದು ಅವರ ಮುಖಾಂತರವೇ, ಇರುವುದು ಅವರಿಗೋಸ್ಕರವೇ. ಆ ಪ್ರಭುವಿಗೆ ಯುಗ ಯುಗಾಂತರಕ್ಕೂ ಸ್ತುತಿ ಸ್ತೋತ್ರ ಸಲ್ಲಲಿ. ಆಮೇನ್. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಪ್ರೀತಿಮಯ ದೇವ ಸದುತ್ತರ ನೀಡೆನಗೆ.
ಪ್ರೀತಿಮಯ ದೇವ ಸದುತ್ತರ ನೀಡೆನಗೆ.
ದೇವ, ನಾನೊಂದು ಬೆಂದಿಹೆನಯ್ಯ, ಉದ್ಧರಿಸಿ ನನ್ನನ್ನು ಕಾಪಾಡಯ್ಯ. ಸಂಕೀರ್ತಿಸುವೆನು ದೇವರ ಶ್ರೀನಾಮವನು, ಕೃತಜ್ಞತೆಯಿಂದ ಆತನನ್ನು ಕೊಂಡಾಡುವೆನು. ಶ್ಲೋಕ. ಇದನ್ನರಿತು ದೀನ ದಲಿತರು ಆನಂದಗೊಳ್ಳಲಿ, ದೇವನನ್ನು ಅರಸುವವರು ಪುನಶ್ಚೇತನಗೊಳ್ಳಲಿ. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸನು. ಶ್ಲೋಕ. ರಕ್ಷಿಸುವನು ದೇವನು ಆ ಸಿಯೋನ್ ಪಟ್ಟಣವನು, ಕಟ್ಟಿಸಿಹನು ಯಹೂದ ನಾಡಿನ ನಗರಗಳನ್ನು. ಸ್ವಂತವಾಗಿರಿಸಿಕೊಂಡಿರು ಆತನ ಪ್ರಜೆ ಅದನ್ನು, ಅವರ ವಂಶಜರೇ ಬಾಧ್ಯಸ್ಥರಾಗಿರುವುದು ಅದಕ್ಕೆ, ದೇವರ ನಾಮಪ್ರಿಯರೇ ನಿವಾಸಿಗಳು ಅದಕ್ಕೆ. ಶ್ಲೋಕ. ಘೋಷಣೆ.
ಕ್ರಿಸ್ತ ಯೇಸುವಿನ ವಾಕ್ಯ ನಿಮ್ಮಲ್ಲಿ ನೆಲೆಸಿ ಸಮೃದ್ಧಿಯಾಗಿ ಬೆಳೆಯಲಿ. ಕೃತಜ್ಞತೆ ಉಳ್ಳವರಾಗಿ ಹೃದಯ ಅಂತರಾಳದಿಂದ ದೇವರಿಗೆ ಹಾಡಿರಿ. ಅಲ್ಲೇಲೂಯ.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮೊಡನೆಯೂ ಇರಲಿ.
ಸಂತ ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ.
ಪ್ರಭು ನಿಮಗೆ ಮಹಿಮೆ ಸಲ್ಲಲಿ.
ತಮ್ಮನ್ನು ಊಟಕ್ಕೆ ಆಮಂತ್ರಿಸಿದವರನ್ನು ನೋಡಿ ಯೇಸು ಸ್ವಾಮಿ, ನೀನು ಊಟ ಅಥವಾ ಔತಣವನ್ನು ಏರ್ಪಡಿಸುವಾಗ ನಿನ್ನ ಸ್ನೇಹಿತರನ್ನಾಗಲಿ, ಸೋದರನ್ನಾಗಲಿ, ಬಂಧು ಬಳಗದವರನ್ನಾಗಲಿ, ಧನಿಕರಾದ ನೆರೆಯವರನ್ನಾಗಲಿ ಕರೆಯಬೇಡ. ಏಕೆಂದರೆ ಅವರು ನಿನ್ನನ್ನು ಪ್ರತಿಯಾಗಿ ಕರೆದು ಮುಯ್ಯಿ ತೀರಿಸಿ ಬಿಡಬಹುದು. ಆದುದರಿಂದ ಔತಣವನ್ನು ಏರ್ಪಡಿಸುವಾಗ ದರಿದ್ರರು, ಅಂಗವಿಕಲರು, ಕುಂಟರು, ಕುರುಡರು ಇಂಥವರನ್ನು ಕರೆ. ಆಗ ನೀನು ಸತ್ಧನ್ಯನಾಗುವೆ. ಏಕೆಂದರೆ ಅವರು ನಿನಗೆ ಪ್ರತಿಯಾಗಿ ಏನು ಮಾಡಲು ಇಲ್ಲದವರು. ಸತ್ಪುರುಷರು ಪುನರುತ್ಥಾನ ಹೊಂದುವಾಗ ದೇವರೇ ನಿನಗೆ ಸಲ್ಲಬೇಕಾದದ್ದನ್ನು ಸಲ್ಲಿಸುವರು ಎಂದರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಹಾಡಿನ ಸಂಖ್ಯೆ ಐನೂರ ಹದಿನೈದು. ಕೊಳ್ಳು ನೀ ದೇವಾ
ಕರುಣಕರ ಕೊಳ್ಳು ನೀ ದೇವಾಯೇ ಮೇ ಬಲಿಯ ತಳ್ಳದಿರು ಕರುಣಕರ.
ರೊಟ್ಟಿ ರಸದೊಡನೆ ಹೇ ಪ್ರಿಯ ಪ್ರಭುವೇ, ತನು ಮನಧನವ ಅರ್ಪಿಪೆವು ನಿನಗೆ. ರೊಟ್ಟಿ ರಸದೊಡನೆ ಹೇ ಪ್ರಿಯ ಪ್ರಭುವೇ, ತನು ಮನಧನವ ಅರ್ಪಿಪೆವು ನಿನಗೆ.
ಕ್ರಿಸ್ತ ಪ್ರಭು ದೇವರ ಪಾತ್ರ
ಅರ್ಪಿಪೆವು ಒಡೆಯನೆ ಸರ್ವಸ್ವ ನಿನಗೆ. ಲಭಿಸಲಿ ರಕ್ಷಣೆ ಮನುಜರಿಗೆ ಕೊಳ್ಳು ನೀ ದೇವ
ಮೆಚ್ಚಿ.
ಆಶೀರ್ವದಿಸು ರೊಟ್ಟಿ ರಸಗಳನ್ನು ದಾಸರು ನಾವು ಬೇಡುವೆವು ನಿನ್ನನು. ಆಶೀರ್ವದಿಸು ರೊಟ್ಟಿ ರಸಗಳನ್ನು ದಾಸರು ನಾವು ಬೇಡುವೆವು ನಿಮ್ಮನ್ನು. ಪರಿಶುದ್ಧಗೊಳಿಸು ನೀ ಎಮ್ಮ ಮನಗಳನ್ನು, ಲಭಿಸಿಸು ಎಮಗೆ ಸೌಭಾಗ್ಯವನ್ನು.
ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ಮತ್ತು ನಿಮ್ಮ ಬಲಿಯು ಸರ್ವಶಕ್ತ ಪಿತ ದೇವರಿಗೆ ಅಂಗೀಕೃತವಾಗುವಂತೆ ಪ್ರಾರ್ಥಿಸರೇ.
ಪ್ರಭು ತಮ್ಮ ನಾಮದ ಸ್ತುತಿಗಾಗೂ ಮಹಿಮೆಗಾಗಿಯೂ ನಮ್ಮ ಮತ್ತು ತಮ್ಮ ಇಡೀ ಧರ್ಮಸಭೆಯ ಒಳಿತಿಗಾಗಿಯೂ ಈ ಬಲಿಯನ್ನು ನಿಮ್ಮ ಕರಗಳಿಂದ ಸ್ವೀಕರಿಸಲಿ.
ಪ್ರಭು, ನಮ್ಮ ಈ ಬಲಿ ಕಾಣಿಕೆಗಳು ನಿಮಗೆ ಪರಿಶುದ್ಧ ಬಲಿ ಅರ್ಪಣೆಯಾಗಲಿ ಹಾಗೂ ನಮಗೆ ನಿಮ್ಮ ದಯೆಯ ಪವಿತ್ರ ಸುರಿಮಳೆಯಾಗಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ.
ಆತ್ಮದೊಡನೆಯೂ ಇರಲಿ.
ನಿಮ್ಮ ಹೃದಯಗಳನ್ನು ಮೇಲಕ್ಕೆತ್ತರೆ.
ಪ್ರಭುವಿನ ಕಡೆಗೆ ಎತ್ತಿದ್ದೇವೆ.
ನಮ್ಮ ಪ್ರಭುದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ.
ಅದು ಯೋಗ್ಯ ಮತ್ತು ನ್ಯಾಯವಾಗಿದೆ.
ಪ್ರಭು, ಪವಿತ್ರ ಪಿತನೇ, ಸರ್ವಶಕ್ತರಾದ ನಿತ್ಯ ದೇವರೇ, ನಾವು ಎಂದೆಂದೋ ಎಲ್ಲೆಲ್ಲೂ ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ನಿಜವಾಗಿ ಯೋಗ್ಯವೂ ನ್ಯಾಯವೂ ಆಗಿದೆ, ನಮ್ಮ ಕರ್ತವ್ಯವೂ ರಕ್ಷಣೆಯೂ ಆಗಿದೆ. ಅವರ ಮರಣವನ್ನು ನಾವು ಪ್ರೀತಿಯಿಂದ ಆಚರಿಸುತ್ತೇವೆ, ಅವರ ಪುನರುತ್ಥಾನವನ್ನು ನಾವು ಸಜೀವ ವಿಶ್ವಾಸದಿಂದ ನಿವೇದಿಸುತ್ತೇವೆ ಮತ್ತು ಅವರ ಮಹಿಮಾಭರಿತ ಆಗಮನವನ್ನು ಅಚಲ ಭರವಸೆಯಿಂದ ನಿರೀಕ್ಷಿಸುತ್ತೇವೆ. ಆದುದರಿಂದ ಸಕಲ ದೂತ ಸಂತರೊಂದಿಗೆ ನಿಮ್ಮನ್ನು ಸ್ತುತಿಸುತ್ತಾ ನಿರಂತರವಾಗಿ ಘೋಷಿಸುತ್ತೇವೆ.
ಪರಿಶುದ್ಧರು ಪರಿಶುದ್ಧರು.
ಪರಗಳು ನಿಮ್ಮ ಮಹಿಮೆಯಿಂದ ತುಂಬಿವೆ. ಮಹೋನ್ನತದಲ್ಲಿ ಓಸಾನ. ಪ್ರಭುವಿನ ನಾಮದಲ್ಲಿ ಬರುವವರು ಸ್ತುತಿಗೆ ಪಾತ್ರರು. ಮಹೋನ್ನತದಲ್ಲಿ ಓಸಾನ. ಪ್ರಭು, ನೀವು ನಿಜವಾಗಿಯೂ ಪರಿಶುದ್ಧರು, ಸರ್ವ ಪರಿಶುದ್ಧತೆಯ ಬುಗ್ಗೆಯೂ ನೀವೇ. ಈ ಕೊಡುಗೆಗಳ ಮೇಲೆ ನಿಮ್ಮ ಪವಿತ್ರಾತ್ಮರನ್ನು ಇಬ್ಬನಿಯಂತೆ ಸುರಿಸಿ ಪಾವನಗೊಳಿಸರೆಂದು ಪ್ರಾರ್ಥಿಸುತ್ತೇವೆ. ನಮಗಿವು ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತವಾಗುವಂತೆ ಮಾಡಿರೆ. ಅವರನ್ನು ಪರಾಧೀನ ಮಾಡಲಾದ ಸಮಯದಲ್ಲಿ ಸ್ವ ಇಚ್ಛೆಯಿಂದ ತಮ್ಮ ಯಾತನೆಗೆ ಒಳಗಾದಾಗ ಅವರು ರೊಟ್ಟಿಯನ್ನೂ ತೆಗೆದುಕೊಂಡು ಕೃತಜ್ಞತೆಯನ್ನೂ ಸಲ್ಲಿಸಿ ಅದನ್ನು ಮುರಿದು ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ, ಇದನ್ನು ನೀವೆಲ್ಲರೂ ಭುಜಿಸಿರಿ, ಏಕೆಂದರೆ ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ.
ಅಂತೆಯೇ ಭೋಜನದ ಅಂತ್ಯದಲ್ಲಿ ಅವರು ಪಾನಪಾತ್ರೆಯನ್ನೂ ತೆಗೆದುಕೊಂಡು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಯನ್ನೂ ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ ಮತ್ತು ಇದರಿಂದ ನೀವೆಲ್ಲರೂ ಪಾನ ಮಾಡಿರಿ, ಏಕೆಂದರೆ ಇದು ಹೊಸ ಮತ್ತು ಅನಂತ ಒಡಂಬಡಿಕೆಯ ನನ್ನ ರಕ್ತದ ಪಾತ್ರೆ. ಈ ರಕ್ತವು ನಿಮ್ಮ ಮತ್ತು ಅನೇಕರ ಪಾಪಗಳ ಪರಿಹಾರಕ್ಕಾಗಿ ಸುರಿಸಲಾಗುವುದು. ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ. ವಿಶ್ವಾಸದ ರಹಸ್ಯ. ಕ್ರಿಸ್ತರು ಹೇದಿಹರು, ಕ್ರಿಸ್ತರು ಮರಳಿ ಬರುವರು. ಆದುದರಿಂದ ಪ್ರಭು, ನಿಮ್ಮ ಸಮ್ಮುಖದಲ್ಲಿ ನಿಂತು ಸೇವೆ ಸಲ್ಲಿಸಲು ನಮ್ಮನ್ನು ಯೋಗ್ಯರೆಂದು ಪರಿಗಣಿಸಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದ ಸ್ಮರಣೆಯನ್ನು ಆಚರಿಸುತ್ತೆ ಜೀವ ಇವ ರೊಟ್ಟಿಯನ್ನು ರಕ್ಷಣೆಯನ್ನು ಪಾತ್ರೆಯನ್ನು ನಿಮಗೆ ಅರ್ಪಿಸುತ್ತೇವೆ. ಕ್ರಿಸ್ತರ ಶರೀರ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವ ನಮ್ಮನ್ನು ಪವಿತ್ರಾತ್ಮರೊಂದುಗೂಡಿಸಬೇಕೆಂದು ನಿಮ್ಮನ್ನು ವಿನಯದಿಂದ ಬಿನ್ನಯಿಸುತ್ತೇವೆ. ಪ್ರಭು, ನಿಮ್ಮ ವಿಶ್ವಾಪ್ತಿ ಧರ್ಮಸಭೆಯನ್ನು ಸ್ಮರಿಸಿಕೊಳ್ಳಿರಿ. ನಮ್ಮ ವಿಶ್ವಗುರು ಲಿಯೋ ಅವರೊಂದಿಗೂ, ನಮ್ಮ ಧರ್ಮಾಧ್ಯಕ್ಷ ಪೀಟರ್ ಅವರೊಂದಿಗೂ, ಸಹಾಯಕ ಧರ್ಮಾಧ್ಯಕ್ಷರುಗಳೊಂದಿಗೂ, ಸಕಲ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಗೆ ಮುನ್ನಡೆಸಿರಿ. ಪ್ರಭು, ಪುನರುತ್ಥಾನದ ನಿರೀಕ್ಷೆ ವಿಶ್ರಮಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರನ್ನು, ನಿಮ್ಮ ದಯೆಯಲ್ಲಿ ಮೃತರಾದ ಎಲ್ಲರನ್ನು ಸ್ಮರಿಸಿಕೊಳ್ಳಿರಿ. ಅವರ ನಿಮ್ಮ ಸಮ್ಮುಖದ ಪ್ರಭೆಗೆ ಬರಮಾಡಿರಿ. ನಮ್ಮ ಮೇಲೆಯೂ ದಯೆ ತೋರಿರಿ. ದೇವಮಾತೆ ಪೂಜ್ಯ ಕನ್ಯಾಮರಿಯಮ್ಮರೊಂದಿಗೂ, ಆಕೆ ಪತಿ ಸಂತ ಜೋಸೆಫರೊಂದಿಗೂ, ಪುನೀತ ಪ್ರೇಷಿತರೊಂದಿಗೂ, ಎಲ್ಲ ಕಾಲಗಳಲ್ಲಿ ನಿಮ್ಮ ಮೆಚ್ಚುಗೆ ಪಾತ್ರರಾದ ಸಕಲ ಸಂತರೊಂದಿಗೂ, ಸಂತ ಬೆನಡಿಕ್ಟರೊಂದಿಗೂ ನಾವು ನಿತ್ಯ ಜೀವದಲ್ಲಿ ಸಹಭಾಗಿಗಳಾಗಿ ನಿಮ್ಮನ್ನು ಸ್ತುತಿಸಿ ಮಹಿಮೆ ಪಡಿಸುವಂತೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಭಿನ್ನಯಿಸುತ್ತೇವೆ. ಇವರ ಮುಖಾಂತರವು ಇವರೊಂದಿಗೂ ಇವರಲ್ಲಿಯೂ ಸರ್ವಶಕ್ತ ತಂದೆಯಾದ ದೇವರೇ, ಪವಿತ್ರಾತ್ಮರ ಐಕ್ಯದಲ್ಲಿ ಸರ್ವ ಗೌರವವು ಮಹಿಮೆಯು ಯುಗ ಯುಗಾಂತರಕ್ಕೂ ನಿಮಗೆ ಸಲ್ಲಲೇ. ರಕ್ಷಕರ ಆಜ್ಞೆಯ ಪ್ರಕಾರ ದೈವಬೋಧನೆಯಿಂದ ಶಿಕ್ಷಿತರಾಗಿ ಧೈರ್ಯದಿಂದ ನಾವು ಹೇಳುವುದೇನೆಂದರೆ, ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಪ್ರಭು, ಸಕಲ ಕೇಡುಗಳಿಂದ ನಮ್ಮನ್ನು ರಕ್ಷಿಸರೆಂದು ಪ್ರಾರ್ಥಿಸುತ್ತೇವೆ. ನಿಮ್ಮ ದಯೆನೆರವನ್ನು ಪಡೆದು ಪಾಪ ಸಹಾಯ ಮುಕ್ತರಾಗಿ ಎಲ್ಲ ಸಂಕಷ್ಟಗಳಿಂದ ಸುರಕ್ಷಿತರಾಗಿರುವಂತೆ ನಮ್ಮ ಜೀವಮಾನದಲ್ಲಿ ಶಾಂತಿಯನ್ನು ದಯೆಯಿಂದ ಕರುಣಿಸಿರಿ. ನಾವು ಸ್ವರ್ಗಾನಂದವನ್ನು, ನಮ್ಮ ರಕ್ಷಕ ಯೇಸು ಕ್ರಿಸ್ತರ ಆಗಮನವನ್ನು ನಿರೀಕ್ಷಿಸುತ್ತಿದ್ದೇವೆ.
ಏಕೆಂದರೆ ರಾಜ್ಯಭಾರವು, ಅಧಿಕಾರವು, ಯುಗ ಯುಗಾಂತರಕ್ಕೂ ನಿಮ್ಮದೇ.
ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಪ್ರೇಷಿತರಿಗೆ ನಿಮಗೆ ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನ ಶಾಂತಿ ನಿಮಗೆ ಕೊಡುತ್ತೇನೆ ಎಂದು ಹೇಳಿದ್ದೀರಿ. ನಮ್ಮ ಪಾಪಗಳನ್ನು ಲಕ್ಷಿಸದೆ ನಿಮ್ಮ ಧರ್ಮಸಭೆ ವಿಶ್ವಾಸವನ್ನು ಇಕ್ಕಿಸಿರಿ. ಅದಕ್ಕೆ ನಿಮ್ಮ ಚಿತ್ತ ಪ್ರಕಾರ ಶಾಂತಿಯ ಐಕ್ಯತೆಯನ್ನು ದಯೆಯಿಂದ ದಯಪಾಲಿಸಿರಿ. ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭುವಿನ ಶಾಂತಿ ಸದಾ ನಿಮ್ಮಲ್ಲಿರಲಿ. ಪರಸ್ಪರ ಶಾಂತಿಯನ್ನು ಕೋರೋಣ.
ಪರಿಹರಿಸುವ ದೇವರ ಕುರಿಮರಿಯೇ, ನಮಗೆ ದಯತೋರಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ, ನಮಗೆ ದಯತೋರಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ, ನಮಗೆ ಶಾಂತಿ ನೀಡಿರಿ.
ಇಗೋ ದೇವರ ಕುರಿಮರಿ, ಇಗೋ ಇವರೇ ಲೋಕದ ಪಾಪಗಳನ್ನು ಪರಿಹರಿಸುವವರು. ಕುರಿಮರಿಯ ಭೋಜನಕ್ಕೆ ಆಹ್ವಾನಿತರು ಭಾಗ್ಯವಂತರು.
ಪ್ರಭು, ತಾವು ನನ್ನ ಮನೆಯನ್ನು ಪ್ರವೇಶಿಸಲು ನಾನು ಪಾತ್ರಳಲ್ಲ.
ಆದರೆ ತಾವು ಒಂದೇ ಒಂದು ಮಾತನುಡಿಯಿರಿ, ನನ್ನ ಆತ್ಮವು ಸ್ವಸ್ಥವಾಗುವುದು.
ಸ್ವಸ್ಥವಾಗುವುದು.
ಅಮೃತ.
ಹಾಡಿನ ಸಂಖ್ಯೆ ಏಳ್ನೂರ ಹದಿನೆಂಟು. ಒಂದೇ ರೊಟ್ಟಿಯ ನಾವೆಲ್ಲರೂ ಒಟ್ಟಿಗೆ ಭುಜಿಸ ಬಂದಿಹೆವು. ರೊಟ್ಟಿಯು ಆತ್ಮದ ಭೋಜನವು, ಅದುವೇ ಕ್ರಿಸ್ತರ ಶರೀರವು. ಒಂದೇ ರೊಟ್ಟಿಯ ನಾವೆಲ್ಲರೂ ಒಟ್ಟಿಗೆ ಭುಜಿಸ ಬಂದಿಹೆವು. ರೊಟ್ಟಿಯು ಆತ್ಮದ ಭೋಜನವು, ಅದುವೇ ಕ್ರಿಸ್ತರ ಶರೀರವು. ಐಕ್ಯದಿ ಸೇರಿಹ ನಾವೆಲ್ಲರೂ ಒಮ್ಮತದಿಂದಲೇ ಬಾಳುವೆವು. ಐಕ್ಯದಿ ಸೇರಿಹ ನಾವೆಲ್ಲರೂ ಒಮ್ಮತದಿಂದಲೇ ಬಾಳುವೆವು. ಭೋಜನ ತೀರಿದನಂತರವು ಸ್ವಾಮಿಯ ನೇಮವ ಪಾಲಿಪೆವು. ಒಂದೇ ರೊಟ್ಟಿಯ ನಾವೆಲ್ಲರೂ ಒಟ್ಟಿಗೆ ಭುಜಿಸ ಬಂದಿಹೆವು. ರೊಟ್ಟಿಯು ಆತ್ಮದ ಭೋಜನವು, ಅದುವೇ ಕ್ರಿಸ್ತರ ಶರೀರವು.
ಸೋದರ ಭಾವನೆ ನಮ್ಮೊಳಗು, ಕ್ರಿಸ್ತರ ಪ್ರೇಮವ ಸರ್ವರಿಗೂ. ಸೋದರ ಭಾವನೆ ನಮ್ಮೊಳಗು, ಕ್ರಿಸ್ತರ ಪ್ರೇಮವ ಸರ್ವರಿಗೂ. ಸೇವೆಯ ಮೂಲಕ ತೋರಿಸಲು ವಚನ ಈಗಲೇ ಈಯುವೆವು. ಒಂದೇ ರೊಟ್ಟಿಯ ನಾವೆಲ್ಲರೂ ಒಟ್ಟಿಗೆ ಭುಜಿಸ ಬಂದಿಹೆವು. ರೊಟ್ಟಿಯು ಆತ್ಮದ ಭೋಜನವು, ಅದುವೇ ಕ್ರಿಸ್ತರ ಶರೀರವು. ಕ್ರಿಸ್ತರು ಪ್ರಾಣವ ತ್ಯಜಿಸಿದರು, ರಕ್ತವ ನಿಮಗೆ ಸುರಿಸಿದರು. ಕ್ರಿಸ್ತರು ಪ್ರಾಣವ ತ್ಯಜಿಸಿದರು, ರಕ್ತವ ನಿಮಗೆ ಸುರಿಸಿದರು. ಕ್ರಿಸ್ತರ ನಾಮವ ಪಡೆದಿಹೆವು, ಆದರ್ಶ ಪಾಲಿಸಿ ದುಡಿಯುವೆವು. ಒಂದೇ ರೊಟ್ಟಿಯ ನಾವೆಲ್ಲರೂ ಒಟ್ಟಿಗೆ ಭುಜಿಸ ಬಂದಿಹೆವು. ರೊಟ್ಟಿಯು ಆತ್ಮದ ಭೋಜನವು, ಅದುವೇ ಕ್ರಿಸ್ತರ ಶರೀರವು. ಕ್ರಿಸ್ತರ ಆತ್ಮವೇ ನನ್ನ ಶುದ್ಧಗೊಳಿಸು, ಕ್ರಿಸ್ತರ ದೇಹವೇ ನನ್ನ ರಕ್ಷಿಸು, ಕ್ರಿಸ್ತರ ರಕ್ತವೇ ನನ್ನ ತೃಪ್ತಿಪಡಿಸು, ಪಾರ್ಶ್ವದ ಜಲವೇ ನನ್ನ ಮೀಸು, ಕ್ರಿಸ್ತರ ಪಾಡುವೆ ನನ್ನ ಬಲಗೊಳಿಸು. ಓ ಪ್ರಿಯ ಯೇಸುವೆ ನನ್ನ ಲಾಲಿಸು, ನಿನ್ನ ಗಾಯಗಳೊಳಗೆ ನನ್ನನ್ನು ಅಡಗಿಸು, ನಿನ್ನ ನಗಲ ಬಿಡದಿರು ಯೇಸು. ದುಷ್ಟರ ಕೈಯಿಂದ ನನ್ನ ಮುಕ್ತಗೊಳಿಸು, ಮರಣದ ವೇಳೆಯೊಳೆನ್ನ ಕರೆಸು. ಭಕ್ತ ಸಂತರೊಂದಿಗೆ ನಿನ್ನನ್ನು ಸ್ತುತಿಸಿ, ಮೋಕ್ಷದ ದ್ವಾರವ ತೆರೆದಿರಿಸು.
ಪ್ರಾರ್ಥಿಸೋಣ. ಪ್ರಭು, ನಿಮ್ಮ ಕ್ರಿಯಾಶಕ್ತಿಯ ನಮ್ಮಲ್ಲಿ ಹೆಚ್ಚಲಿ. ಹೀಗೆ ಸ್ವರ್ಗೀಯ ಸಂಸ್ಕಾರಗಳಿಂದ ನವೀಕೃತಗೊಂಡು ನೀವು ವಾಗ್ದಾನ ಮಾಡಿರುವುಗಳನ್ನು ಪಡೆಯಲು ನಿಮ್ಮ ಕೊಡುಗೆಗಳಿಂದ ನಾವು ಸಿದ್ಧರಾಗುವಂತಾಗಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ. ಸಂತ ಬೆನೆಡಿಕ್ಟರ ಭಿನ್ನದ ಮೂಲಕ ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾ ಕಾಲ ಕಾಪಾಡಲಿ. ಹೋಗಿ ಬನ್ನಿ, ಬಲಿ ಅರ್ಪಣೆ ನೆರವೇರಿತು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಭರವಸೆಯ ಯಾತ್ರೆ ಇದು, ಅನುಗ್ರಹದ ಸಮಯವಿದು. ಭರವಸೆಯ ಯಾತ್ರೆ ಇದು, ಅನುಗ್ರಹದ ಸಮಯವಿದು. ಕ್ರಿಸ್ತನ ಮಹಿಮೆಯ ಸಾರುವ, ವಿಶ್ವಾಸ ಜೀವನ ನಡೆಸುವ, ಆತ್ಮರ ನೆರವನ್ನು ಕೋರುವ, ಸ್ನೇಹದ ಜ್ವಾಲೆಯ ಉರಿಸುವ, ದೇವರ ಸಾಮ್ರಾಜ್ಯದರೆಯಲಿ ಭವ್ಯ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ, ಪುನಶ್ಚೇತನಗೊಳಿಸಲಿ. ದೇವರ ಸಾಮ್ರಾಜ್ಯದರೆಯಲಿ ಭವ್ಯ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ, ಪುನಶ್ಚೇತನಗೊಳಿಸಲಿ. ದೇವರ ಕೃಪೆಗಳು ನಮ್ಮಲ್ಲಿ ನವಚೈತನ್ಯವ ಹರಿಸಲಿ. ದೇವರ ವಾಕ್ಯವ ಬಿತ್ತಲು ಶ್ರದ್ಧೆಯು ನನ್ನಲ್ಲಿ ತುಂಬಲಿ. ಜಗದ ಸೃಷ್ಟಿ ಸಮಸ್ತವು ಹೊಸ ಆಕಾಶವ ಕಾಣಲಿ, ಹೊಸ ಭೂಮಂಡಲ ಕಾಣಲು ನಿರೀಕ್ಷೆ ನಮ್ಮಲ್ಲಿ ಮೂಡಿಸಲಿ. ಭರವಸೆಯ ಯಾತ್ರೆ ಇದು, ಅನುಗ್ರಹದ ಸಮಯವಿದು. ಭರವಸೆಯ ಯಾತ್ರೆ ಇದು, ಅನುಗ್ರಹದ ಸಮಯವಿದು. ದುಷ್ಟ ಶಕ್ತಿಗಳು ತೊಲಗಲಿ, ನಿಮ್ಮಯ ಮಹಿಮೆಯು ಬೆಳಗಲಿ. ಜುಬಿಲಿ ವರುಷದ ಕೃಪೆಗಳು ಯಾತ್ರಿಕ ಭರವಸೆ ಮೂಡಿಸಲಿ. ಸ್ವರ್ಗೀಯ ಐಸಿರಿ ಹಂಬಲ ನಮ್ಮಲ್ಲಿ ಮರುಕಳಿಸುತ್ತಿರಲಿ. ದೇವರ ಅನುಗ್ರಹ ಜಗದಲ್ಲಿ ಶಾಂತಿಯ ಮಳೆ ಸುರಿಸುತ್ತಿರಲಿ. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು, ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ಕ್ರಿಸ್ತನ ಮಹಿಮೆಯ ಸಾರುವ, ವಿಶ್ವಾಸ ಜೀವನ ನಡೆಸುವ, ಆತ್ಮರ ನೆರವನ್ನು ಕೋರುವ, ಸ್ನೇಹದ ಜ್ವಾಲೆಯ ಉರಿಸುವ. ಪುತ್ರರೊಡಗೂಡಿ ಅರಸೇವನು ತಾಯಿ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್.